ನಮಸ್ಕಾರ ಸ್ನೇಹಿತರೆ, ಈ ಫೋಟೋದಲ್ಲಿ ಒಬ್ಬ ವ್ಯಕ್ತಿಯನ್ನು ನೀವು ನೋಡ್ತಾ ಇರ್ಬೋದು. ಈ ವ್ಯಕ್ತಿ ಹೆಸರು ಭರತ್ ಅಂತ. ಸ್ನೇಹಿತರೆ, ಈ ವ್ಯಕ್ತಿ ಯಾರಪ್ಪ ಅಂದರೆ ವಿಶ್ವದ ಅತ್ಯಂತ ಶ್ರೀಮಂತ ಭಿಕ್ಷುಕ ಸ್ನೇಹಿತರೆ. ಇವನು ಇಂಡಿಯಾದಲ್ಲಿ ಇರೋದು, ಮುಂಬೈನಲ್ಲಿ ಇವರು ಇರ್ತಾರೆ. ಇವರ ಹೆಸರು ಬಂದ್ಬಿಟ್ಟು ಭರತ್ ಅಂತ ಸ್ನೇಹಿತರೆ. ಸ್ನೇಹಿತರೆ, ಇವನ ಆಸ್ತಿ ಕೇಳಿದ್ರೆ ನೀವು ದಂಗಾಗ್ತೀರಾ. ಯಾಕಪ್ಪ ಅಂದರೆ ನಾವು ವರ್ಷಾನುಗಟ್ಟಲೆ ಮತ್ತು ವರ್ಷಾನುಗಟ್ಟಲೆ ನಾವು ಒಂದು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರೂ ಕೂಡ ನಾವು ಅಷ್ಟು ದುಡಿತೀವೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಈ ವ್ಯಕ್ತಿಯ ಸಂಬಳ ಇದೆ ಸ್ನೇಹಿತರೆ. ಇವನ ಆಸ್ತಿ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಯಾಕಪ್ಪ ಅಂದರೆ ಇವನು ಬರೋಬ್ಬರಿ 7.5 ಕೋಟಿ ಇವರ ಆಸ್ತಿ ಸ್ನೇಹಿತರೆ. ಇವರು ಮುಂಬೈಯಲ್ಲಿ 2 ಫ್ಲ್ಯಾಟ್ಗಳಿವೆ ಮತ್ತು 2 ಅಂಗಡಿಗಳನ್ನು ಬಾಡಿಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಮುಂಬೈನ ದೊಡ್ಡ ಸಿಟಿ ಅಂತ ಠಾಣೆಯಲ್ಲಿ ಇವರ ಫ್ಲ್ಯಾಟ್ಗಳಿವೆ ಮತ್ತು ಅವರೆಲ್ಲ ಬಾಡಿಗೆಗಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಇವರ ಮಂತ್ಲಿ ಏನು ಭಿಕ್ಷೆ ಮಾಡಿ ಕಲೆಕ್ಷನ್ ಆಗುತ್ತಲ್ಲ, ಒಂದು ಮಂತ್ಲಿ ಭಿಕ್ಷೆ ಕಲೆಕ್ಷನು 60,000 ರಿಂದ 70,000 ಸ್ನೇಹಿತರೆ. ಈ ಒಂದು ಘಟನೆ ಮತ್ತು ಇವರ ಒಂದು ಇನ್ಕಮ್ ಕೇಳಿ ನನಗೆ ಶಾಕ್ ಆಯಿತು ಸ್ನೇಹಿತರೆ. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.